ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಸರ್ವಜ್ಞ ಕವಿ ಕನ್ನಡ ನಾಡಿನ ಉದ್ದಗಲಕ್ಕೂ ಸಂಚಾರವನ್ನ ಮಾಡಿ ಸಾವಿರಾರು ತ್ರಿಪದಿಗಳನ್ನು ಬರೆದ, ಯಾವ ಕ್ಷೇತ್ರವನ್ನೂ ಬಿಡದೆ ತನ್ನ ಎಲ್ಲ ಜ್ಞಾನದ ಅಪಾರ ಗಂಗೆಯನ್ನ ಹರಿಸಿ ನಮ್ಮೆಲ್ಲರಿಗೆ ಮಹದುಪಕಾರವನ್ನು ಮಾಡಿ ಹೋಗಿರ್ತಕ್ಕಂಥ ಸರ್ವಜ್ಞ ಕವಿ ತಾಯಂದಿರನ್ನ ಕುರಿತು, ಹೆಣ್ಣು ಮಕ್ಕಳನ್ನ ಕುರಿತು ಬಹಳಷ್ಟು ಸುಂದರವಾದ ಒಂದು ತ್ರಿಪದಿಯನ್ನ ಬರೆದಿದ್ದಾನೆ. ಎಂತಹ ಪರಮಜ್ಞಾನಿಯಾಗಿದ್ದ ಸರ್ವಜ್ಞ ಅಂತಂದ್ರ ಎಲ್ಲ ಒಂದು ವಿಷಯಗಳಲ್ಲಿಯೂ ಸಹಿತ ಅಪಾರವಾದ ಅಗಾಧವಾದ ಪಾಂಡಿತ್ಯವನ್ನ ಪಡೆದಿದ್ದ. ಅದಕ್ಕಾಗಿ ಆ ತಾಯಂದಿರನ್ನ ಕುರಿತು ಬಹಳ ಸುಂದರವಾಗಿ ಬರಿತಾನ. ಹೆಣ್ಣಿನಿಂದಲೇ ಇಹವು, ಹೆಣ್ಣಿನಿಂದಲೇ ಪರವು, ಹೆಣ್ಣಿಂದ ಸಕಲ ಸಂಪದವು, ಹೆಣ್ಣೊಲ್ಲದ ಅಣ್ಣಗಳು ಯಾರಿಹರು ಹೇಳ ಸರ್ವಜ್ಞ ಅಂತೇಳಿ. ಅದಕ್ಕ ಈ ಜಗತ್ತು ನಡೆದಿದ್ದು ಎದರಿಂದ ಅಂತಂದ್ರ ಹೆಣ್ಣು ಅಂತ ಹೇಳಿ ಬರಿತ ನಾವು. ಇದರ ಅರ್ಥ ಏನಪ್ಪಾ ಅಂದ್ರ ಹೆಣ್ಣು ಅಂತಂದ್ರ ಶಕ್ತಿಯ ಸ್ವರೂಪ ಅಂತ ಹೇಳಿ. ಮನುಷ್ಯನಿಗೆ ಶಕ್ತಿ ಬೇಕು ಅಂತಂದ್ರ ನಾವು ತಿಂದ ಆಹಾರದೊಳಗ ಸತ್ವ ಇದ್ರಷ್ಟ ಅಲ್ಲ, ಅದನ್ನ ಶಕ್ತಿಯಾಗಿ ಪರಿವರ್ತನೆ ಮಾಡಲಿಕ್ಕೆ ಒಂದು ಕರೆಂಟಿನ ರೂಪದೊಳಗಿರ್ತಕ್ಕಂಥ ಶಕ್ತಿಯ ಒಂದು ಅವಶ್ಯಕತೆ ಐತಿ. ಆ ಶಕ್ತಿ ಇದ್ದಾಗ ಮಾತ್ರ ನಾವು ತಿಂದಂಥ ಆಹಾರ ಜೀರ್ಣವಾಗಿ ಶಕ್ತಿಯ ರೂಪದೊಳಗ ಮಾರ್ಪಡ್ತತಿ. ಆ ಶಕ್ತಿಯನ್ನು ಬಳಸಿಕೊಂಡು ನಾವು ಎಲ್ಲ ಕಾರ್ಯಗಳನ್ನ ಮಾಡಲಿಕ್ಕೆ ಹೆಂಗ ಅನುಕೂಲ ಆಗ್ತತಲ್ಲ, ಹಂಗ ಹೆಣ್ಣಿನಿಂದಲೇ ಇಹವು ಆ ಗಂಡಿನ ಒಂದು ಆ ಪುರುಷನ ಒಂದು ಜೀವನ ಯಾವಾಗ ಸಾರ್ಥಕ ಆಗ್ತತಿ ಅಂತಂದ್ರ ಆ ಒಂದು ಹೆಣ್ಣು ಇದ್ದಾಗ ಮಾತ್ರ, ಅವನ ಬೆನ್ನಿಗೆ ಹೆಣ್ಣು ಇದ್ದಾಗ ಮಾತ್ರ ಅವನ ಒಂದು ಜೀವನ ಸಾರ್ಥಕ ಆಗ್ತತಿ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಬರೀತಾನ. ಅದಕ್ಕ ಹೆಣ್ಣಿನಿಂದಲೇ ಇಹವು, ನಾವೇನು ಹುಟ್ಟಿ ಬಂದೇವಲ್ಲ, ಒಂದು ನೂರು ವರ್ಷದ ಆಯುಷ್ಯವನ್ನ ಪಡೆದುಕೊಂಡು ಅತ್ಯಂತ ಸಂತೋಷದಿಂದ ದಾನ ಧರ್ಮಾದಿಗಳನ್ನ ಪುಣ್ಯಗಳನ್ನ ಮಾಡ್ತಾ ಈ ಬದುಕನ್ನ ಬದುಕಿ ನಾವು ಈ ಭವಸಾಗರವನ್ನ ದಾಟಿ ಹೋಗಬೇಕು ಅಂದ್ರೆ ನಮಗಲ್ಲಿ ಯಾರು ಇರ್ಬೇಕಂದ್ರ ನಮಗ ದೋಣಿ ಇದ್ರೆ ನಡುದಿಲ್ಲ. ದೋಣಿಯನ್ನ ನಡೆಸಲಿಕ್ಕೆ ಅತ್ಯಂತ ಆಧಾರಭೂತವಾಗಿರ್ತಕ್ಕಂಥ ಆ ಹುಟ್ಟು ಅಂತಕ್ಕಂಥ ಶಕ್ತಿಯ ಒಂದು ದಂಡ ಇರಬೇಕು, ಶಕ್ತಿಯ ಒಂದು ಆಯುಧ ಇರಬೇಕು. ಆ ಶಕ್ತಿಯ ಆಯುಧ ಯಾರು ಅಂತಂದ್ರ ಹೆಣ್ಣು ಅಂತಕ್ಕಂಥದ್ದನ್ನ ಬರೀತಾರ. ಹೆಣ್ಣಿನಿಂದಲೇ ಇಹವು, ಈ ಭವ ಸಮುದ್ರವನ್ನ ದಾಟಿ ಹೋಗ್ಬೇಕಂತಂದ್ರ ನಮಗ ಆ ಹೆಣ್ಣಿನ ಒಂದು ರಕ್ಷಣೆ, ಹೆಣ್ಣಿನ ಒಂದು ಅವಶ್ಯಕತೆ, ಹೆಣ್ಣಿನ ಒಂದು ಸಹಾಯ ಸಹಕಾರ ಪ್ರತಿಯೊಬ್ಬ ಪುರುಷರಿಗೂ ಬೇಕು ಅಂತಕ್ಕಂಥದ್ದು. ಹೆಣ್ಣಿನಿಂದಲೇ ಪರವು, ಹೆಣ್ಣು ಮಕ್ಕಳಿಂದನ ಪರ ಅಂತಂದ್ರ ನಾವು ಸ್ವರ್ಗಕ್ಕೆ ಹೋಗ್ತೇವೋ ನರಕಕ್ಕೆ ಹೋಗ್ತೇವೋ ಅಂತಕ್ಕಂಥದ್ದನ್ನ ನಿರ್ಣಯ ಮಾಡುವಂತ ಶಕ್ತಿ ಯಾರಿಗೆ ಕೊಟ್ಟಾನ ಪರಮಾತ್ಮ ಅಂತಂದ್ರ ಆ ತಾಯಂದಿರಿಗೆ ಕೊಟ್ಟಾನ ಅಂತ ಹೇಳಿ. ಆ ಹೆಂಗ್ರಿ ಅಂತಂದ್ರ ಹೆಣ್ಣು ಮಕ್ಕಳು ಮನೆಯೊಳಗ ಒಳ್ಳೆಯ ಸಂಸ್ಕಾರವಂತರಿದ್ರ ಆ ಮನೆಯೊಳಗಿರ್ತಕ್ಕಂಥ ಗಂಡು ಮಕ್ಕಳು ಏನ್ ಮಾಡ್ತಾರಂದ್ರ ದಾನ, ಧರ್ಮ, ಪರೋಪಕಾರ, ಪುಣ್ಯ ಅಂತಕ್ಕಂಥ ಸತ್ಕರ್ಮಗಳನ್ನ ಮಾಡ್ತಾರ. ಯಾರು ಸತ್ಕರ್ಮಗಳನ್ನ ಮಾಡ್ತಾರಲ್ಲ ಅವ್ರು ಏನ್ ಮಾಡ್ತಾರಂದ್ರ ಅವರ ಒಂದು ಜೀವ ಬಿಟ್ಟ ನಂತರ ಏನ್ ಮಾಡ್ತಾರ ಅಂದ್ರ ಅವರು ಸ್ವರ್ಗಕ್ಕೆ ಹೋಗ್ತಾರ. ಅಂದ್ರ ಒಳ್ಳೆಯ ಲೋಕಗಳು ಪ್ರಾಪ್ತಿಯಾಗ್ತಾವು, ಮೋಕ್ಷ ಪ್ರಾಪ್ತಿ ಆಗ್ತತಿ, ಪರಮಾತ್ಮನಲ್ಲಿ ಅವರಿಗೆ ಸಾನ್ನಿಧ್ಯ ಸಿಗ್ತತಿ ಅಂತ. ಅವರಿಗೆ ಪರಮಾತ್ಮನಲ್ಲಿ ಸಾನ್ನಿಧ್ಯ ಸಿಗುವಂಗ ಮಾಡಿದವ್ರು ಯಾರು ಅಂತಂದ್ರ ಅವರ ಮನೆಯಲ್ಲಿರ್ತಕ್ಕಂಥ ತಾಯಂದಿರು ಅಂತಕ್ಕಂಥದ್ದು. ಅದಕ್ಕ ಹೆಣ್ಣು ಮಕ್ಕಳ ಮಾತನ್ನ ಇಡೀ ಜಗತ್ತ ಕೇಳ್ತತಿ. ಬರೀ ಜಗತ್ತಿನಲ್ಲಿರ್ತಕ್ಕಂಥ ಗಂಡ್ಮಕ್ಳಷ್ಟೇ ಅಲ್ಲ, ಬ್ರಹ್ಮ, ಹರಿ, ವಿಷ್ಣು ಎಲ್ಲರೂ ಸಹಿತ ಆ ಪರಮಾತ್ಮನನ್ನೇ ಮೊದಲುಗೊಂಡು ಆ ಶಕ್ತಿಯ ಮಾತನ್ನ ಕೇಳ್ತಾರ ಅಂತಕ್ಕಂಥದ್ದು. ಆದ್ದರಿಂದ ಹೆಣ್ಣಿನಿಂದ ನಾವು ಪರವನ್ನು ಸಹಿತ ನೋಡ್ತೇವೆ. ಹೆಣ್ಣಿನಿಂದ ಸಕಲ ಸಂಪದವು. ಹೆಣ್ಣು ಮನಸ್ಸು ಮಾಡಿದ್ರೆ ಮಾತ್ರ ಹೆಣ್ಣಿನೊಳಗ ಎಂಟು ತರದ ಆ ಲಕ್ಷ್ಮಿಯರು ಅಡಕವಾಗಿರ್ತಾರ ಅಂತ. ಅಷ್ಟ ಲಕ್ಷ್ಮಿಯರ ರೂಪದೊಳಗೆ ಯಾರು ಅದಾರಂತ ಅಂದ್ರ ಆ ಹೆಣ್ಣು ಮಕ್ಕಳು ಇರ್ತಾಳ ಅಂತ ಹೇಳಿ. ಧಾನ್ಯದ ರೂಪದೊಳಗ, ಸಂಪತ್ತಿನ ರೂಪದೊಳಗ, ಒಡವೆಯ ರೂಪದೊಳಗ, ವಸ್ತ್ರದ ರೂಪದೊಳಗ, ಆಮೇಲೆ ವಾಹನಗಳ ರೂಪದೊಳಗ, ಆಮೇಲೆ ಆ ಭೂಮಿಯ ರೂಪದೊಳಗ ಅದಾಳ. ಹೀಗೆ ಆ ಎಂಟು ತರದೊಳಗ ಇರ್ತಕ್ಕಂಥ ಆ ಲಕ್ಷ್ಮಿ ಯಾರ ಸ್ವರೂಪ ಅಂದ್ರ ಹೆಣ್ಣಿನ ಪರಮ ಸ್ವರೂಪವಾಗಿರ್ತಾಳ ಅಂತ. ಮತ್ತ ಆ ಹೆಣ್ಣನ್ನ ನಾವು ಎಂಟು ಲಕ್ಷ್ಮಿಯರ ರೂಪದೊಳಗ ನಾವು ನೋಡುವಂತಹ ಕಣ್ಣನ್ನ ನಾವೇನಾದ್ರೂ ಹೊಂದಿದ್ರ ನಮಗ ಆ ಹೆಣ್ಣು ಏನ್ ಮಾಡ್ತದಂದ್ರ ಲಕ್ಷ್ಮಿಯ ಪರಮ ಅವತಾರವಾಗಿ ತಾಳಿ ನಮಗ ಒಳ್ಳೆಯದನ್ನ ಮಾಡ್ತತಿ ಅಂತಕ್ಕಂಥದ್ದನ್ನ ಇಲ್ಲಿ ಸರ್ವಜ್ಞ ಬರಿತಾನ. ಹೆಣ್ಣೊಲ್ಲದ ಅಣ್ಣಗಳು ಯಾರಿಹರು ಸರ್ವಜ್ಞ ಅಂತ ಹೇಳಿ. ಅದಕ್ಕ ಪ್ರತಿಯೊಬ್ಬರಿಗೂ ಸಹಿತ ಆ ಶಕ್ತಿ ಇದ್ದಾಗ ಮಾತ್ರ ಜೀವನ ಸಾರ್ಥಕ ಆಗ್ತತಿ ಅಂತಕ್ಕಂಥ ಮಾತನ್ನ ಹೇಳಿರ್ತಕ್ಕಂಥ ಸರ್ವಜ್ಞ ಕವಿ ತ್ರಿಪದಿಗಳನ್ನ ನಾವು ಜೀವನದೊಳಗೆ ಅಳವಡಿಸಿಕೊಂಡು ನಾವು ಸಹಿತ ಜೀವನದೊಳಗ ಮುಂದೆ ಹೋಗೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.